ಪ್ರಿಯ ವೀಕ್ಷಕರೇ, KA10 Kannada ಸುದ್ದಿವಾಹಿನಿಗೆ ಸ್ವಾಗತ. ಚಾಮರಾಜನಗರ ತಾಲೂಕಿನ ಯರಗನಹಳ್ಳಿ ಗ್ರಾಮದಲ್ಲಿ ಚಾಮರಾಜನಗರ ವಿಶ್ವವಿದ್ಯಾಲಯ ವತಿಯಿಂದ ಏರ್ಪಡಿಸಿದ ರಾಷ್ಟ್ರೀಯ ಸೇವಾ ಯೋಜನಾ ವಿಶೇಷ ಶಿಬಿರ ಕಾರ್ಯಕ್ರಮದಲ್ಲಿ ಶ್ರೀ ವರಮಹಾಲಕ್ಷ್ಮಿ ಸಾಂಸ್ಕೃತಿಕ ಕ್ರೀಡೆ ಸೇವಾ ಸಂಸ್ಥೆ ವತಿಯಿಂದ ಎನ್ಎಸ್ಎಸ್ ವಿದ್ಯಾರ್ಥಿಗಳಿಗೆ ಉಚಿತ ಮಾಸ್ಕ್ ವಿತರಣಾ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು.
ಶ್ರೀ ಕನ್ನಡ ಯುವ ವೇದಿಕೆ, ಶ್ರೀ ವರಮಹಾಲಕ್ಷ್ಮಿ ಸಾಂಸ್ಕೃತಿಕ ಕ್ರೀಡಾ ಸೇವಾ ಸಂಸ್ಥೆ ಅಂತ. ಈ ಒಂದು ಸಂಸ್ಥೆಯಲ್ಲಿ ನಾವು ಒಬ್ಬನೇ ಜೆಂಟ್ಸು, ಇನ್ನೆಲ್ಲ 135 ಜನ ಸ್ಟೂಡೆಂಟ್ಗಳು ಮೈಸೂರು, ಮಂಡ್ಯ, ಚಾಮರಾಜನಗರ, ಹಾಸನದಲ್ಲಿ ಎಲ್ಲ ಉಪನ್ಯಾಸಕರದ. ಈ ಉದಾಹರಣೆಗೆ ನಿಮ್ಮ ಚಾಮರಾಜನಗರ ವಿಶ್ವವಿದ್ಯಾಲಯದಲ್ಲಿ ಬರಬೇಕು ಅಂದ್ರೆ ಉದಯ ಶ್ವೇತಾ ಮೇಡಮ್ ಅವರ, ದಿವ್ಯ ಮೇಡಮ್ ಅವರ, ಮತ್ತೆ ಇನ್ನೊಬ್ರು ಶ್ವೇತಾ ಎಂ ಕಮಲ ಅವರ, ನಿಮ್ಮಲ್ಲಿ ಇಬ್ಬರು ಶ್ವೇತಾ ಮೇಡಮ್ ಅವರ, ಮತ್ತೆ ಅಜಿಲಾ ಮೇಡಮ್, ಕಾಮಿಲಾ ಮೇಡಮ್, ಶಾಲಿನಿ ಮೇಡಮ್, ಇನ್ನು ಹಲವಾರು ಇದ್ರಿಂದ ಇವ್ರಿಗೆಲ್ಲ ಒಂದು ಗುರುತಿಸಿ, ಮತ್ತೆ ನಿಮ್ಮ ಕುಲಸಚಿವ ಎಂಬ ಗಂಗಾಧರ್ ಅವ್ರ ಕೈಯಿಂದ ಅವ್ರ ಸನ್ಮಾನ ಮಾಡಿಸಿ ಆದರ್ಶ ಶಿಕ್ಷಕಿ ಅಂತ. ಆ ಜೆಂಟ್ಸು ಕಾರ್ಯಕ್ರಮ ಇಲ್ಲ ಅಂತಲ್ಲ, ಜೆಂಟ್ಸ್ ಜಯವಂಶಿ ಕನ್ನಡ ವೇದಿಕೆ ಅಂತಲ್ಲ, ಮಹಿಳೆಯರಿಗೆ ಶ್ರೀ ವರಮಹಾಲಕ್ಷ್ಮಿ ಸಾಂಸ್ಕೃತಿಕ ಕ್ರೀಡಾ ಸೇವೆ ಅಂತಲ್ಲ. ನಮ್ಮಲ್ಲಿ ನೀವು ಮಾಡೋದು ಇಷ್ಟೇ, ಯಾರಾದ್ರೂ.